ನೆರೆಯ ಕೇರಳದಲ್ಲಿ ಕೋವಿಡ್ ಉಪತಳಿ ಜೆಎನ್-1 ಪತ್ತೆ ಹಿನ್ನೆಲೆಯಲ್ಲಿ ರಾಜ್ಯದ ಗಡಿಭಾಗಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಕೊಡಗು ಜಿಲ್ಲೆಯ ಚೆಕ್ಪೋಸ್ಟ್ಗಳಲ್ಲಿ ಆರೋಗ್ಯ ಸಿಬ್ಬಂದಿಗಳನ್ನು ನೇಮಿಸಿ ತಪಾಸಣಾ ಕಾರ್ಯ ನಡೆಸಲಾಗುತ್ತಿದೆ. ಈ ಮಧ್ಯೆ ದೂರದರ್ಶನದೊಂದಿಗೆ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಆನಂದ್, ಜಿಲ್ಲೆಯಲ್ಲಿ ಕೋವಿಡ್ ತಡೆಗೆ ಎಲ್ಲಾ ರೀತಿಯ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಲಾಗಿದ್ದು, ಜನತೆ ಆತಂಕ ಪಡಬೇಕಾದ ಅಗತ್ಯವಿಲ್ಲ ಎಂದರು. ಜಿಲ್ಲೆಯಲ್ಲಿ ಇದುವರೆಗೂ ಸೋಂಕಿನ ಪ್ರಕರಣ ವರದಿಯಾಗಿಲ್ಲ. ಸೋಂಕು ತಡೆಗೆ ಹಾಸಿಗೆ, ಆಮ್ಲಜನಕ ಸಂಗ್ರಹ ಸೇರಿದಂತೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ.
ಈಗ ನಮ್ಮ ಜಿಲ್ಲೆಯಲ್ಲಿ 150 ಇದು ICU ಬೆಡ್ಸನ್ನು ಜಿಲ್ಲಾ ಆಸ್ಪತ್ರೆಯಲ್ಲಿಟ್ಟು, ಸನ್ನದ್ಧ ರಾಜ್ಯಗಳು ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲೂ ಬೆಡ್ಸ್ಗಳ ವ್ಯವಸ್ಥೆ ಇದೆ.
60 ವರ್ಷಕ್ಕೂ ಮೇಲ್ಪಟ್ಟವರು ಕಡ್ಡಾಯವಾಗಿ ಮಾಸ್ಕ್ ಧರಿಸುವುದು ಸೇರಿದಂತೆ ಮತ್ತಿತರ ಮುನ್ನೆಚ್ಚರಿಕೆ ವಹಿಸುವ ಮೂಲಕ ಕರೋನಾ ಹರಡುವಿಕೆ ತಡೆಗಟ್ಟಬಹುದು ಎಂದು ಅವರು ತಿಳಿಸಿದರು.
ಮತ್ತು ಆಕ್ಸಿಜನ್ದು ಯಾವುದೇ ಥರ ಕೊರತೆ ಇಲ್ಲ. ಮತ್ತು ಅದಕ್ಕೆ ಬೇಕಾದಂಥ ಪರೀಕ್ಷಾ ಕಿಟ್ಗಳು ಸದ್ಯದಲ್ಲೇ ರಾಜ್ಯ ಮಟ್ಟದಿಂದ ನಮಗೆ ತಲುಪಿಸ್ತಾರೆ. ಈಗ ಒಂದು 3-4 ದಿವಸದಲ್ಲೇ ಸ್ಥಳೀಯವಾಗಿ ಖರೀದಿಸಿ ಅದನ್ನು ಪರೀಕ್ಷೆ ಏನಾದ್ರು ಮಾಡಬೇಕು ಅಂದರೆ ಅದನ್ನು ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಮತ್ತು ಖಾಸಗಿ ವೈದ್ಯರು ಕೂಡ ಏನು ತಮ್ಮ ಅವರ ಆಸ್ಪತ್ರೆಗಳಲ್ಲಿ ಬರುವಂಥ ILI ಮತ್ತು ಸಾರಿ ರೋಗ ಲಕ್ಷಣಗಳು ಇರುವಂಥವ್ರಿಗೆ ಅವ್ರಿಗೆ ಒಂದು ಪರೀಕ್ಷೆ ಮಾಡಿ ಅದನ್ನು ಪರೀಕ್ಷೆಗೆ ನಮ್ಮ ವೈದ್ಯಕೀಯ ಆಸ್ಪತ್ರೆಗೆ ಮಾದರಿಗಳನ್ನ ಕಳಿಸ್ಕೊಡ್ಬೇಕು ಅಂತ ಈಗ ಮಾರ್ಗಸೂಚಿ ಬಂದಿದೆ.
ಸಾರ್ವಜನಿಕರು ಯಾವ ರೀತಿಯ ಮುನ್ನೆಚ್ಚರಿಕೆ ತಗೋಬೇಕಂತ ಹೇಳ್ತೀರಾ ಸರ್?
ಮೊದಲನೇದಾಗಿ ಸಾರ್ವಜನಿಕರಲ್ಲಿ ನಾನು ಏನು ಹೇಳೋದಂದರೆ, ಈ JN.1 ಏನು ಉಪತಳಿ ಇದೆ, ಕೋವಿಡ್ ಉಪತಳಿ, ಅದು ಯಾವ ರೀತಿ ಮಾರಣಾಂತಿಕ ಅಂತ ಇನ್ನೂ ಸರಿಯಾಗಿ ನಮಗೆ ಗೊತ್ತಿಲ್ಲ. ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಆತಂಕಗಿನ್ನ ನಾವು ಒಂದು ಪ್ರಿವೆಂಟಿವ್ ಮೆಷರ್ಸ್, ತಡೆಗಟ್ಟುವಿಕೆ ಕ್ರಮ ನಾವು ತಗೋಬೇಕಾಗುತ್ತೆ, ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಾವು ಮೊದಲನೇ ಅಲೆಯಲ್ಲಿ ನಾವು ಏನು ಮಾಡಿದ್ವಿ, ಅಂತರ ಕಾಪಾಡ್ಕೊಳ್ಳೋ ಅಂಥದ್ದು, ಮಾಸ್ಕ್ ಧರಿಸೋ ಅಂಥದ್ದು, ಮತ್ತು ಕೈ ತೊಳೆಯುವಂಥದ್ದು, ಇದನ್ನು ಮಾಡ್ತಾಯಿದ್ವಿ. ಮತ್ತು ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ಅಂಥದ್ದು ಇವೆಲ್ಲ ನಾವು ಮಾಡ್ತಾಯಿದ್ವಿ. ಅದನ್ನೇ ಪರಿಪಾಲಿಸಿದ್ರೆ ಸಾಕು.